ॐ श्री गणेशाय नमः ॐ श्री श्रीगुरुभ्यो नमः नमः सूर्याय चन्द्राय चन्द्रामङ्गलाबुधाय च गुरुशुक्रशनिभ्यश्च राहवेकेतवे नमः अर्धकायं महावीर्यं चन्द्रादिथ्याभिमर्दनं सिहिका गर्भसम्भूतौ ತಮ್ ರಾಹುಂ ಪ್ರಣಮಾಮ್ಯಹಂ ಕಟಕ ರಾಶಿ ಕಟಕ ರಾಶಿಗೆ ಈ ಒಂದು ರಾಹುವಿನ ಚಲನೆ ಅಷ್ಟಮದಲ್ಲಿ ಇದೆ ನಿಮ್ಮ ರಾಶಿಯಿಂದ ಎಂಟನೇ ಮನೆಯಲ್ಲಿ ಅಷ್ಟಮದಲ್ಲಿ ರಾಹು ಸಂಕಷ್ಟ ಫಲವನ್ನು ಕೊಡುವಂಥದ್ದಾಗಿರ್ತಾನೆ ಅಷ್ಟಮದಲ್ಲಿ ಬಂದಂಥ ರಾಹುವಾಗಲಿ ಕೇತು ಕೇತುವಾಗಲಿ ಅಥವಾ ಸೂರ್ಯನಾಗಲಿ ಅಷ್ಟಮದಲ್ಲಿ ವಿಶೇಷವಾಗಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳಿಗೆ ಕಾರಣ ಆಗ್ಬೋದು ಇಲ್ಲಿ ನೀವು ಶುಭ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಯಾಕಂದರೆ ನಿಮಗೆ ಆಗಲೇ ಗುರುಬಲದ ಒಂದು ನಷ್ಟ ಆಗಿರುತ್ತೆ ಜೊತೆಗೆ ಅಲ್ಲಿ ನಿಮಗೆ ಯಾವುದೇ ರೀತಿಯ ಇತರ ಗ್ರಹಗಳು ಸಹ ಪೂರಕವಾಗಿಲ್ಲ ರಾಹು ಪೂರಕವಾಗಿರೋದಿಲ್ಲ ಅಲ್ಲಿ ಕೇತುವು ಪೂರಕವಾಗಿರೋದಿಲ್ಲ ಹಾಗಾಗಿ ದೀರ್ಘಾಚಾರ್ಯ ಗ್ರಹಗಳು ಯಾವುದು ನಿಮ್ಮ ಒಂದು ಬೆಂಬಲಕ್ಕೆ ಈಗ ಸಾಧ್ಯ ಇರುವುದಿಲ್ಲ ಕಳೆದ ವರ್ಷದಲ್ಲಿ ಗುರುಬಲ ಇತ್ತು ಯಾವಾಗ ಮೇ ಹದಿನಾಲ್ಕು ಗುರುವಿನ ಪರಿವರ್ತನೆ ಆಯಿತು ಅಲ್ಲಿ ನಿಮಗೆ ಗುರು ಈಗ ವ್ಯಯದಲ್ಲಿದ್ದಾನೆ ಹಾಗೆ ಕಟಕರಾಶಿಯವರಿಗೆ ಈಗ ಬಹಳ ಒಂದು ತಂತಿಯ ಮೇಲಿನ ನಡಿಗೆ ಅನುಭವ ಆಗ್ಬೋದು ಇಲ್ಲಿ ತುಂಬ ಒಂದು ನಾನಾ ರೀತಿಯ ಕಷ್ಟ ನಷ್ಟಗಳು ಏಕಕಾಲದಲ್ಲಿ ಬರ್ಬೋದು ಆರೋಗ್ಯ ಸಮಸ್ಯೆ ಹಣಕಾಸಿನ ಸಮಸ್ಯೆ ಬಾಂಧವ್ಯದ ಸಮಸ್ಯೆ ಭಿನ್ನಾಭಿಪ್ರಾಯಗಳು ಎಲ್ಲವೂ ಮನ ಧನಕ್ಕೆ ಎಲ್ಲ ಒಂದೇ ಕಾಲದಲ್ಲಿ ಅಟ್ಯಾಕ್ ಅಂತ ಹೇಳ್ತಾರಲ್ಲ ಅಂತ ಒಂದು ಆಗಬಹುದು ಹಾಗಾಗಿ ಅಲ್ಲಿ ವಿಶೇಷವಾಗಿ ಈ ರಾಹುವಿನ ಅಷ್ಟಮದ ಕಾರಣವಾಗಿ ನಿಮಗೆ ಆರೋಗ್ಯದಲ್ಲಿ ಏರ್ಪುರಾಗ್ಬೋದು ಈಗಾಗಲೇ ಇದ್ದಂಥ ಅನಾರೋಗ್ಯ ಮತ್ತೆ ಮರುಕಳಿಸುವಂಥದ್ದು ಬಿ ಪಿನೋ ಶುಗರು ಆಸ್ತಮನೋ ಜಾಯಿಂಟ್ ಪೇನ್ ಇದ್ದಾಗ ಅದು ಈಗ ಸ್ವಲ್ಪ ಹೆಚ್ಚಳ ಆಗುವಂಥದ್ದು ಪ್ರಯಾಣ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಪ್ರಯಾಣ ಕಾಲದಲ್ಲಿ ಆರೋಗ್ಯ ಹದಗೆಡುವಂಥದ್ದು ಅಥವಾ ಇದ್ದಕ್ಕಿಂತ ದಿಢೀರಾಗಿ ನಿಮಗೆ ಆರೋಗ್ಯದಲ್ಲಿ ಏರ್ಪುರಾಗುವಂಥದ್ದು ಜೊತೆಗೆ ಆರೋಗ್ಯ ಒಂದರಿಗೂ ಹಾಗೆ ಆರೋಗ್ಯವಂತರಿಗೂ ಹಾಗೆ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಅಥವಾ ಯಾವುದೇ ಅಂಗಾಂಗಗಳು ಅವಯವಗಳು ಅಂತ ಹೇಳಿದ್ರೆ ಕಿಡ್ನಿ ಲಿವರು ಅಥವಾ ಹಾರ್ಟು ಇಂಥದ್ದು ಅಂಥ ಒಂದು ಅಂಗಾಂಗಗಳು ಅಥವಾ ಅವಯವಗಳಿಗೆ ಸಂಬಂಧಪಟ್ಟ ಏನಾದರೂ ವ್ಯತ್ಯಾಸಗಳು ಕಾಣ್ಬೋದು ಸಡನ್ನಾಗಿ ನಿಮ್ಮ ಆರೋಗ್ಯ ಶೈಲಿ ಚೆನ್ನಾಗಿದ್ದರೂ ಇದ್ದಕ್ಕಿದ್ದಂತೆ ಅಲ್ಲಿ ಏನಾದರೂ ತೊಂದರೆಗಳು ಕಾಣುವುದು ಏನು ಕೆಲವರಿಗೆ ಕಿಡ್ನಿಯಲ್ಲಿ ಸ್ಟೋರು ಲಿವರ್ನಲ್ಲಿ ಸ್ಟೋನುಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಗರ್ಭಾಶಯ ಗರ್ಭಕೋಶಕ್ಕೆ ಸಂಬಂಧಿತವಾದ ಸಮಸ್ಯೆಗಳು ಇವೆಲ್ಲವೂ ಕಾಣಿಸುವಂತಹ ಸಾಧ್ಯತೆ ಬರುತ್ತೆ ಹಾಗಾಗಿ ನೀವು ಆರೋಗ್ಯದ ಕಡೆ ಗಮನ ಬೇಕು ಶರೀರ ಮಾಧ್ಯಮ ಕಲುಧರ್ಮ ಸಾಧನ ಅನ್ನೋದಿದೆ ಹಾಗಾಗಿ ಇಲ್ಲಿ ಯಾವುದೇ ಸ್ತ್ರೀ ಪುರುಷರು ಯಾರೇ ಇಲ್ಲಿ ಅದು ಯಾವ ಯಾವುದೇ ವಯೋಮಾನದಿರಲಿ ಆರೋಗ್ಯದ ಕಡೆ ಕಡೆ ಮಹತ್ವದ ಗಮನ ಬೇಕು ಇನ್ನು ಆರೋಗ್ಯ ರಕ್ಷಣೆಗಾಗಿ ನಿಮ್ಮ ಲೈಫ್ ಸ್ಟೈಲ್ ಅಥವಾ ಜೀವನ ಶೈಲಿಯನ್ನು ಇಟ್ಕೋಬೇಕು ವಿವಿಧ ರೀತಿಯ ಜಂಕ್ ಫುಡ್ ಅಥವಾ ನಿಷಿದ್ಧ ಆಹಾರ ಅಥವಾ ಕಲುಷಿತ ಆಹಾರ ನೀರುಗಳಿಂದ ಸ್ವಲ್ಪ ದೂರ ಇರಬೇಕಾಗತ್ತೆ ಹಾಗಾಗಿ ಇಲ್ಲಿ ವಿಶೇಷವಾಗಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರುತ್ತೆ ಅದೇ ರೀತಿ ಹಣಕಾಸಿನ ಮೇಲೆ ಆಗಲಿ ಹೇಳಿದ್ರೆ ಮನ ಧನ ಮೂರರ ಮೇಲೂ ಅಡ್ಡ ಪರಿಣಾಮ ಇದೆ ರಾಶಿಗೆ ಅಂತ ಹೇಳಿ ಇಲ್ಲಿ ನಿಮ್ಮ ಹಣಕಾಸಿಗೆ ಏನಾದರೂ ಕುತ್ತ ಬರುವಂಥದ್ದು ಹಣಕಾಸು ಇರೋದಿದ್ದಕ್ಕೆ ನಷ್ಟ ಆಗುವಂಥದ್ದು ಯಾರ್ಯಾವ್ದೋ ಮಾತುಗಳ ಆಮಿಷಕ್ಕೊಳಗೆ ನೀವು ಹಣವನ್ನು ಕಳೆದುಕೊಳ್ಳೋದು ಅಥವಾ ಆನ್ಲೈನಲ್ಲಿ ಯಾವುದೇ ರೀತಿಯ ಹೂಡಿಕೆ ಮಾಡಿದರೆ ನಿಮಗೆ ಇಷ್ಟಕ್ಕೆ ಇಷ್ಟು ಲಾಭ ಬರುತ್ತೆ ಲಕ್ಷ ಹೊಡೆದರೆ ಕೋಟಿ ಬರುತ್ತೆ ಅನ್ನೋದೆಲ್ಲ ಈಗ ಬರುತ್ತೆ ಹಾಗಾಗಿ ಅವಕ್ಕೆಲ್ಲ ನಂಬಿಕೊಂಡು ನೀವು ಅನ್ನೋ ಹಣವನ್ನು ಕಳೆದುಕೊಳ್ಳುವಂಥದ್ದರ ಸಾಧ್ಯತೆ ಇರುತ್ತೆ ಇದು ವ್ಯಾಪಾರ ಉದ್ಯಮ ಉದ್ಯೋಗದಲ್ಲಿ ಸಾಗಿ ಅವರ ವ್ಯಾಪಾರ ಉದ್ಯಮದಲ್ಲಿ ನಾನಾ ರೀತಿಯ ಸವಾಲುಗಳು ಬರ್ಬೋದು ಅಥವಾ ನಿಮ್ಮ ಮೇಲೆ ಏನಾದರೂ ಸರ್ಕಾರದ ಏನಾದರೂ ಕ್ರಮಗಳು ಅಥವಾ ತೆರಿಗೆ ಇಲಾಖೆ ಮುಂತಾದ ಇಲಾಖೆಗಳಲ್ಲಿ ನಿಮ್ಮೆಲ್ಲರೂ ನೋಟಿಸ್ಗಳು ಪೆನಲ್ಟಿಗಳು ಬರುವಂಥದ್ದು ಇರುತ್ತೆ ಹಾಗೆ ಅದರ ಬಗ್ಗೆನೂ ಎಚ್ಚರ ಏನು ಮನಸ್ಸಿನ ಮೇಲೆ ಅಂದರೆ ಮನಸ್ಸಿನ ಮೇಲೆ ತುಂಬ ನಿಮಗೆ ನಕಾರಾತ್ಮಕ ಭಾವನೆ ನಕಾರಾತ್ಮಕವಾದ ಚಿಂತನೆ ನಿಮಗೆ ಜೊತೆಗೆ ಇಲ್ಲಿ ಋಣಾತ್ಮಕವಾದ ಭಾವನೆಗಳು ಬರುವಂಥದ್ದು ಇತರ ಜೊತೆಗೆ ಬಾಂಧವ್ಯನ ಕಡಿದುಕೊಳ್ಳುವಂಥದ್ದು ಸಿಟ್ಟು ಆತಂಕ ಎಲ್ಲ ಹೆಚ್ಚಳ ಮನೆಯಲ್ಲಿ ಸಹ ಒಂದು ಕಿರಿಕಿರಿ ವಾತಾವರಣ ಉದ್ಯೋಗ ಸ್ಥಳದಲ್ಲಿ ಸಹ ಕಿರಿಕಿರಿ ವಾತಾವರಣ ನೆಮ್ಮದಿ ಸ್ವಲ್ಪ ಕಡಿಮೆ ಆಗುತ್ತೆ ಹಾಗಾಗಿ ಈ ಕಾಲದಲ್ಲಿ ನೀವು ತನು ಮನ ಧನದ ಸಂಯವನ್ನು ಕಾಪಾಡಿಕೊಳ್ಬೇಕು ಆತುರ ನಿರ್ಧಾರ ಬೇಡ ಯಾವುದೇ ರೀತಿ ಆಮಿಷಕ್ಕೆ ಒಡ್ಡಿನ ಬಲಿ ಪಶು ಆಗುವಂಥದ್ದೆಲ್ಲ ಬೇಡ ಅದನ್ನು ಸ್ವಲ್ಪ ಖಂಡಿತ ನಿಯಂತ್ರಣ ಮಾಡಬೇಕು ಕೊನೆಗೆ ಹೇಳತಕ್ಕಂಥ ಈ ರಾಹುವಿನ ದೋಷ ನಿವಾರಕವಾದ ಮಂತ್ರ ಶ್ಲೋಕ ಪ್ರಾರ್ಥನೆಗಳನ್ನು ಅದು ದೇವತಾ ಶ್ಲೋಕಗಳನ್ನು ಹೇಳ್ಬೋದಾಗಿದೆ ಈ ಕಟಕರಾಶಿಯವರು ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲನ ಆದ್ಯ ದೇವತೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂತಹ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು ಸುಬ್ರಹ್ಮಣ್ಯ ಸ್ತೋತ್ರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಸುಬ್ರಹ್ಮಣ್ಯ ಅಷ್ಟೋತ್ರ ಸುಬ್ರಹ್ಮಣ್ಯ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲ ನಮಗೆ ಸರ್ಚ್ ಮಾಡಿ ಸಿಗುತ್ತೆ ಹೆಚ್ಚೇನು ಕಷ್ಟಪಡಬೇಕಲ್ಲ ಮೊದಲೆಲ್ಲ ಪುಸ್ತಕ ಹೊಡಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸ್ತೋತ್ರವನ್ನು ಅನುಷ್ಠಾನ ಮಾಡಿ ನಾಗರಾಜರು ನಾಗಪ್ಪ ನಾಗಮ್ಮ ಅಂತೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ ಹಾಗಾಗಿ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ರಾಹುಗಳಿಗೆ ಬಹಳ ರಾಹುಗೆ ಭಾಳ ನಂಟಿದೆ ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳ ವಿಶೇಷವಾದ ಅಭಿಷೇಕ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದಂದರೆ ಯಾವ ದೇವತೆಯನ್ನು ಮಾಡುವುದ್ರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು ಗಣೇಶನ ಮತ್ತು ಅಮ್ನೋರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂತ ಒಂದು ಪೂಜಾ ಸ್ಥಳಗಳು ಲಭ್ಯ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥ ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ ಹಾಗೆ ನರಸಿಂಹಸ್ವಾಮಿಯ ಭಕ್ತಿ ನರಸಿಂಹ ಸ್ತೋತ್ರ ನರಸಿಂಹನ ಶ್ಲೋಕ ನರಸಿಂಹ ಕವಚ ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ ಅದನ್ನು ಸಹ ನರಸಿಂಹ ಮಂತ್ರವನ್ನು ಸಿಂಹ ಪಠನೆ ಮಾಡ್ಬೋದು ಇನ್ನು ಆಮ್ನವರು ದೇವಿ ಅಂತ ಹೇಳಿದರೆ ಅಲ್ಲಿ ದುರ್ಗಾ ದೇವಿ ಯಲ್ಲಮ್ಮ ದೇವಿ ರೇಣುಕಾ ದೇವಿ ಬನಶಂಕರಿ ಅಮ್ಮ ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಆಮ್ನವರು ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹುದ್ದ ಕೊಡು ದೇಶಗಳ ನಿವೇನೆಗೆ ಸಹಾಯಕ್ಕಾಗುತ್ತೆ ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ನರಸಿಂಹ ಗಣೇಶ ದೇವಿ ವೀರಭದ್ರೇಶ್ವರ ಮುನೇಶ್ವರ ಅಂತದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ ಅಂಥ ದೇವಾಲಯಗಳಲ್ಲಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ ಜೊತೆಗೆ ಇಲ್ಲಿ ಹೇಳತಕ್ಕಂಥ ಯಾವುದೇ ದೇವರ ಸ್ತುತಿ ಶ್ಲೋಕ ಪ್ರಾರ್ಥನೆ ಅಷ್ಟೋತ್ರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಧಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು ಅಥವಾ ರಾಹು ವಿಶೇಷವಾಗಿ ರಾಹುವಿನ ಸಮಯದಲ್ಲಿ ಉದ್ದು ಅಥವಾ ಉದ್ದಿನ ಬೆಳೆ ಅಂತ ಹೇಳ್ತಾರೆ ರಾಹುವಿನ ಧಾನ್ಯ ಉದ್ದ ಅಥವಾ ಉದ್ದಿನ ಬೆಳೆ ಹಾಗೆ ಉದ್ದು ಉದ್ದಿನ ಬೆಳೆ ಉದ್ದಿನ ಬೆಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ ಅಥವಾ ಇಡ್ಲಿ ಅಂತ ಮಾಡ್ತಾರೆ ಜಹಾಂಗೀರನ್ನು ಮಾಡ್ತಾರೆ ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ ಅಂತಹ ಖಾದ್ಯಗಳನ್ನು ಅನಾಥರಿಗೆ ಬಡಬಗ್ಗರಿಗೆ ಆಶ್ರಮಗಳಿಗೆ ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ ಅದೇ ರೀತಿ ನವಗ್ರಹಗಳ ಒಂಬತ್ತು ದಾನಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ಆಧುನಿಕ ಸೌಲಭ್ಯಗಳಿಗೆ ಕಾರಕನು ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ ಯಾರಿಗೆ ಇದರ ಅಗತ್ಯತೆ ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂಥ ಸೇವಾ ಸಂಸ್ಥೆಗಳಿಗೆ ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳ ಸಹ ಕೊಡ್ಬೋದಾಗಿದೆ ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು ಹಾಗಾಗಿ ಅಂಥದ್ದೆಲ್ಲ ಆ ಮಾಯ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ ఇవ దాన ధర్మ మార్గ ఇం రాహువినదే శ్లోకలు ఆగలే ఆరంభదే నేను రాహువిన వేదవ్యస భగవాన్ రహితవంత ప్రసిద్ధవ శ శ్లోక ఇవగ్రహల స్తోత్రి ఎల్గూ గొప్పి అదే మొత్తం హత్య కేస్కో అర్ధ మహావీర్యం చంద్రాదిత్య విమర్థనం సింహిక గర్భ సంభూతం తం రాహుం ప్రణమామ్యహం అర్ధ మహావీర్యం చంద్రాదిత్య విమర్థనం సింహిక గర్భ సంభూతం ತಮ್ ರಾಹುಂ ಪ್ರಣಮ್ಯಹಂ ಇದು ರಾಹುವಿನ ಸರಳವಾದ ವೇದವಾಸ ಭಗವಾನ್ ರಚಿತವಾದಂಥ ಶ್ಲೋಕ ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿ ಅಂದರೆ ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕ್ರೆ ಮಹಾಶಿರ ಮಹಾವಕ್ತೃ ದೀರ್ಘದಷ್ಟ್ರೋ ಮಹಾಬಲಹ ಆತನು ಶೋರ್ಧ್ವಕೇಶ ಪೀಡಾ ಹರತು ಮೇ ಶಿಖಿಹಿ ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ ಮಹಾಶಿರ ಮಹಾವಕ್ತೃ ಆತನಂದು ಶಿವಭಾಗ ಬಹಳ ಒಂದು ಅಗಾಧವಾಗಿರುತ್ತೆ ಮಹಾವಕ್ತೃ ಅಂದ್ರೆ ಆತನ ಬಾಯು ಬಹಳ ಅಗಲವಾಗಿರುವಂಥದ್ದು ಹಾಗೆ ದಂಶ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ ಮಹಾಬಲ ಆತನು ಬಹಳ ಬಲಶಾಲಿಯಾಗಿದ್ದಾನೆ ಆತನು ಊರ್ಧ್ವಕೇಶ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ ಅಂಥ ಒಂದು ರಾಹುವೆ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬನ ಪುತ್ರ ಆಗಿರ್ತಾನೆ ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು ಆಸಕ್ತಿ ನೂರೆಂಟು ಬಾರನೂ ಹೇಳ್ಬೋದು ಮಹಾಶಿರ ಮಹಾವಕ್ತೃ ಜಿರ್ಘದಾಷ್ಟ್ರೋ ಮಹಾಬಲಹ ಆತನುಧಕೇಶ ಪೀಡಾ ಹರತು ಮೇಷಿಕಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರ ಶ್ಲೋಕವನ್ನು ಹೇಳುವಂಥದ್ದು ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅದನ್ನು ನೀವು ಈ ಥರ ಪಠನೆ ಮಾಡೋದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀ ಭ್ರೌ ಸಹ ರಾ ನಮಃ ಓಂ ಭ್ರಾಂ ಭ್ರೀ ಭ್ರೋ ಸಹ ರಾ ನಮಃ ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು ಎಂಟು ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡಿದ್ರಿಂದಲೋ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದರೆ ರಾಹುವಿನ ಒಂದು ದೋಷ ಕಾರಣ ಯಾರೂ ಭಯ ಆತಂಕ ಪಡಬೇಕಾಗಿಲ್ಲ ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ ಆರೋಗ್ಯಕರವಾದ ಜೀವನ ಶೈಲಿ ಮನಸ್ಸನ್ನು ಪ್ರಸನ್ನವಾಗಿಡೋದು ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ ಅಂದರೆ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ ಹಾಗಾಗಿ ಸುಬ್ರಹ್ಮಣ್ಯ ಗಣೇಶ ದೇವಿ ಅಮ್ನವರು ನಾಗ ಅಥವಾ ವೀರಭದ್ರೇಶ್ವರ ಮನೇಶ್ವರ ಕಾಲಭೀರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು ಅಥವಾ ಯಾರಿಗೆ ಕೇವಲ ಒಂದು ಏಕ ದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ ಉದಾಹರಣೆಗೆ ಶಿವನ ಇರ್ತಾರೆ ಅವರು ಶಿವನನ್ನೇ ಭಕ್ತಿ ಮಾಡಿ ಏನು ಅದರಲ್ಲಿ ತೊಂದರೆಗಳಿಲ್ಲ ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ ಕೆಲವರು ಕೇವಲ ನಾರಾಯಣನೇ ನಂಬ್ತಾರೆ ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು ತೊಂದರೆಗಳು ಬಾಧೆಗಳು ಬಾರದಲ್ಲಿ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ ನಮಗೆಲ್ಲರಿಗೂ ಆಯುರ್ ಆರ್ಗಿರ್ತಿ ಜಗಳ ಮೂರು ಸಿದ್ಧ ಆಗಲಿ ಸರ್ವೇಶ ನಾಮಸನ್